ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ U P S C exam ಇದೆ, ಅವತ್ತೇ ಪಿ ಎಸ್ ಐ ಎಕ್ಸಾಮ್ ಕೂಡ ಇದೆ ಅನ್ನೋಂಥದ್ದು. ಅಂದರೆ ಮೊನ್ನೆ ಕೂಡ ಕ್ಲಾಶ್ ಆಯಿತು ಇದೇ ರೀತಿ ಕೆ ಎಸ್ ಎಕ್ಸಾಮ್. ಇದು ರೀತಿ ಅದೇ ಕ್ಲಾಶ್ ಆಗ್ತಾ ಇದೆ ಅನ್ನುವಂಥದ್ದು ಒಂದಷ್ಟು ಜನರ
ಡೇಟ್ ಕ್ಲಾಶ್ಗಳು ಆಗ್ತಾ ಇದೆ. ಒಂದೇ ದಿನ ಮೂರು ಎಕ್ಸಾಮ್ ಬಿದ್ದಿದೆ ಅಂತ ತಿಳ್ಕೊಂತಾರೆ.
ಸರ್, ಕರ್ನಾಟಕದಿಂದ ಹಲವಾರು ವಿದ್ಯಾರ್ಥಿಗಳು ಮುಖ್ಯ ಪರೀಕ್ಷೆ ಬರಿತಾ ಇದ್ದೀವಿ ಸರ್ ನಾವು. ಈಗ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಪಿ ಎಸ್ ಐ ಬರೋದ್ರಿಂದ ನಮ್ಮದು ಮುಖ್ಯ ಅಲ್ಲ.
ನೀವು ಯಾರು ಪ್ರೆಸ್ನವರಾ? ಬನ್ನಿ ಈ ಕಡೆ.
ಅದೊಂದು ಕ್ಲಾಶ್ ಆಗ್ತಿದೆ ಅನ್ನೋಂಥದ್ದು.
ಹ್ಞೂ, ಅದನ್ನು ನೋಡೋಣ, ಪರಿಶೀಲನೆ ಮಾಡಿಸ್ತೀವಿ. ಒಂದು ಒಂದು ವೇಳೆ ಸಾಧ್ಯತೆ ಇದ್ದರೆ, ಈಗಾಗಲೇ ನಾವು ಡೇಟ್ ಅನೌನ್ಸ್ ಮಾಡಿದ್ದೇವೆ. ಒಂದು ವೇಳೆ ಸಾಧ್ಯತೆ ಇದ್ದರೆ ಅಥವಾ ರೆಪ್ರೆಸೆಂಟೇಷನ್ಸ್ ಏನಾದ್ರು ಹೆಚ್ಚಿಗೆ ಬಂದಿದ್ದರೆ ನಾವು ಅದನ್ನು ಕನ್ಸಿಡರ್ ಮಾಡ್ಬೋದು. ಆದರೆ ಅದೇ ಎಕ್ಸ್ಕ್ಯೂಸ್ ಇಟ್ಕೊಂಡು ಪದೇ ಪದೇ ನಾವು ಮುಂದಕ್ಕೆ ಹಾಕೋದಿದ್ರೆ ಈಗಾಗಲೇ ಭಾಳ ಭಾಳ ನಿಧಾನ ಆಗಿದೆ ನಮಗೆ. ಪಿ ಎಸ್ ಐ ರೆಕ್ರೂಟ್ಮೆಂಟದ್ದು ಭಾಳ ಭಾಳ ಸ್ಮೂತಾಗಿ ನಡೀತಾ ಇತ್ತು. ಹಿಂದೆ ನಾನು ಸಚಿವನಾಗಿದ್ದಾಗ, ಇದೇ ಖಾತೆಯಲ್ಲಿ ಸಚಿವನಾಗಿದ್ದಾಗ ನಾವು ಸಾವಿರಾರು ಜನನ ರೆಕ್ರೂಟ್ ಮಾಡಿದ್ದೇವೆ. ಯಾವುದೇ ಅಡೆತಡೆ ಇಲ್ಲದೇ ರೆಕ್ರೂಟ್ಮೆಂಟ್ ಮಾಡಿದ್ದೇವೆ. ಆದರೆ ಈ ಬಾರಿ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು. ಪಿ ಎಸ್ ಐ ಹಗರಣ ಆಯಿತು, ಮತ್ತು ಈಗ ಪರೀಕ್ಷೆ ಮಾಡಿ ಅದು ರಿಸಲ್ಟ್ ಅನೌನ್ಸ್ ಮಾಡೋದಕ್ಕೂ ಕೂಡ ಕೋರ್ಟು ಕಚೇರಿ ಎಲ್ಲ ಹಾಕಿದ್ದಾರೆ. ಆದರೂ ನಾವೀಗ ತೀರ್ಮಾನ ತಗೊಳ್ತಾ ಇದ್ದೀವಿ. ನಮ್ಗೆ ಯಾವುದೇ ಡೈರೆಕ್ಷನ್ ಏನು ಬಂದಿಲ್ಲ ಕೋರ್ಟಿಂದ. ನಾನ್ನೂರ ಎರಡು ರೆಕ್ರೂಟ್ಮೆಂಟಿಗೆ ಅದಕ್ಕೂ ಕೂಡ ಎಕ್ಸಾಮ್ ಮಾಡೋದಕ್ಕೆ ಈಗಾಗಲೇ ಅನೌನ್ಸ್ ಮಾಡಿದ್ವಿ. ಯು ಪಿ ಎಸ್ ಸಿ ನಮಗೆ ಅದು ಅವರು ಡೇಟ್ ಮಾಡೋದಕ್ಕೆ ಮುಂಚೆನೇ ನಾವು ಡೇಟ್ ಮಾಡಿದ್ದೀವಿ. ಅದನ್ನು ನೋಡೋಣ, ವಿಚಾರ ಮಾಡ್ತೀನಿ.
ಎಸ್.